ಮಾತಲಿ ನೀ ಮುಂದೆ ಅಲ್ಲಿಗೆ ಬಾಯೆಂದೆ, ತಪ್ಪದೆ ನಾ ಬಂದೆ, ಅಲ್ಲಿಯೇ ನೀನಿರುವೆ ಎಂದರು. ಎಲ್ಲರೂ ನೀನಿಲ್ಲೇ ಅಂದರು. ಪ್ರೇ
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
Welcome to hmm welcome to
A V vlog.
welcome to
A V vlogs, A V R R V A vlogs.
yes.
ಕಾಲ
ನೀನ್ ಬರೀ ಇದನ್ನೇ ಮಾಡು, ವಿಡಿಯೋ ಮಾಡ್ಬೇಕಾದ್ರೆ ಮಾತ್ರ ಬರೀ.
ವರ್ಷನ್ಗೆ ಬರೀ ಏನಿಲ್ಲ ಪಾಪ ಹುಡುಗ ಬರ್ಕೊಡ್ತಾವನೆ.
ಹೌದಾ ಹೌದಾ? ಇದೇ ಮಾತಿನ ಮೇಲೆ ನನ್ನ ಹತ್ರ ಬರ್ಕೊಡು ಅಂತ ಬಂದ್ಬಿಡ್ತೀಯ ನೀನು?
ನೀ ಯಾವಾಗಲೂ ಬರ್ತೇನೆ ನಂಗೆ ಬರ್ಕೊಳಕ್ಕೆ ಬರೆಯಲೇ.
ಬರ್ಕೊಡಲ್ವಾ? ಅವಳು ಯಾವಾಗಲೂ ಬರ್ಕೊಡ್ತಾ ಇರ್ತೀನಿ, ನಿಯತ್ತಿಲ್ದವಳು.
ಯಾವಾಗ್ಲೂ ಏನಿಲ್ಲ
ನಾ ಮಾ ಕೆಳಗಡೆ ಮಾವತ್ತು ನಮ್ಮ ಸು ತಾ ಕೆಳಗೆ ತಾವತ್ತು ಸುತ್ತಮುತ್ತಲ ಪರಿಸರ ಎಂದಾಗ ನಾವು ವಾಸಿಸುವ ನಮ್ಮ ಮನೆಯ ಅಕ್ಕಪಕ್ಕ ಎಂದು ಅರ್ಥ.
ಕಾಕಂ ಸೊನ್ನೆ ಕಂ ಕಾಕೆಡ್ ಸೊನ್ನೆ ಕಹ.
ನಾವು ಕೆಲಸ ಮಾಡುವ ಸ್ಥಳ ಜನ. ಹೋದ ನೀನು
ನಮ್ಮ ಮನೇಲಿ ನನ್ನ ತಲೆ ಮೇಲೆ ಒಕ್ಕಿ.
ಏನೇನು ಮಾತಾಡ್ತೀಯ? ಓಕೆ ಇವಾಗ
ನೋಡಿ, ಮಕ್ಕಳಿಗೆ ಇದು ಬರೆಯೋದ್ರಲ್ಲಿ ಇದರಲ್ಲೆಲ್ಲ ಹೆಲ್ಪ್ ಮಾಡಬೇಕಾಗಿರೋದು ದೊಡ್ಡವರಾದ ನಮ್ಮಂಥ ಕರ್ತವ್ಯ. ಸೊ ಇದು ತಪ್ಪಲ್ಲ, ಮಕ್ಕಳಿಗೆ ಟೆನ್ಷನ್ ಕಮ್ಮಿ ಮಾಡಬೇಕು.
ಓಕೆ ಇವಾಗ ಡೇ ಇವತ್ತಿಂದ ಸ್ಟಾರ್ಟ್ ಆಗಿದೆ ವ್ಲಾಗು. ನೋಡೋಣ ಏನೇನಾಗುತ್ತೆ ಅಂತ.
ಪಪ್ಪ, ಅವನ ಹತ್ರ ಇಸ್ಕೊಡು ಪಪ್ಪ.
ಕೊಡಪ್ಪ ಕೊಡಪ್ಪ ಹೋಗು
ನೋಡಿ ಅವರಿಬ್ಬರದು ಅಕ್ಕ ತಮ್ಮಂದು
ನೋಡಿ ನೋಡಿ ಇದು ಚಿಕ್ಕು ಚಿಕ್ಕು ಅವಳಿಗಿನ್ನ ಅವಳು ಅವನಿಗಿನ್ನ ಇವಳು ಚಿಕ್ಕವಳು.
ಬಾರಪ್ಪ ಕೊಟ್ಬಿಡು.
ಆ ನನ್ ಪೆನ್ ಪೆನ್ಸಿಲ್ ಎಲ್ಲ ಎತ್ಕೊಂಡು ಹೋಗ್ಬಿಟ್ರೆ ನನಗ್ ಇಸ್ಕೊಡ್ ಪಪ್ಪ.
ನೋಡಿ ನೋಡಿ ಕಾಲೇಜ್ ಹುಡುಗಿ ಹೆಂಗ
ಈಸ್ಕೊಡ್ತೀನಿ ಇರಮ್ಮ,
ಮೂರ್ ಮೂರ್ ಹೋಯ್ತು.
ಅಳ್ತಾವಳೆ.
ಕೊಟ್ಬಿಡಪ್ಪ ಹೋಗ್ಲಿ ಪಾಪ.
ಹೈ ಕೊಡಿ ಕೊಡಿ ತರಲೆ ನನ್ನ ಮಗನೇ. ನೋಡಿ ಪೆನ್ ಎತ್ಕೊಂಡು ಹ್ಞೂ ಅವನಿಗೆ ಕೊಡ್ತೀನಿ ಇರೋ ಅವನಿಗೆ.
ಕೊಟ್ಬಿಡಪ್ಪ ಕೊಟ್ಬಿಡಪ್ಪ ಕೊಟ್ಬಿಡಪ್ಪ.
ನೋಡಿ.
ಓಕೆ
ಇಲ್ಲ ಇಲ್ಲಿ ತೋರ್ಸ ನೋಡಿ.
ಬ್ಲಡ್ ಖಾಲಿ ಮಾಡ್ಬಿಟ್ಟ.
ಏ ಇರಮ್ಮ, ನಮ್ಮ ವರ್ಷಿತನ್ನ ಟೀಚರ್ಸ್ ಯಾರನ್ನ ನೋಡ್ತಿದ್ರೆ ನೋಡಿ, ಇವಳು
ನಾನು ಹಂಗಲ್ಲ
ಟೀಚರ್ ಯಾರು ನೋಡಲ್ಲ.
ಅದೇ ಅದಕ್ಕೆ
ಒಳ್ಳೆ ಚಿ ಬಿ ಎ ಚಿ ಬಿ ಅಲ್ಲೇನೆ C B A
ಹ್ಮ್ C B A.
C B A ನೋಡಿ, ಅವಳ ಕೈಯಲ್ಲೇ ಬಾಯ್ ಬಿಡಿಸ್ಬಿಟ್ವಿ. ಸೊ ಸಿ ಬಿ ಎ ತಗೊಂಡಿದ್ದಾಳೆ ನೋಡಿ.
ನಾನೇ ಹೇಳ್ತೀನಿ,
ಇದೇನು ಕನ್ನಡನ ವರ್ಷ?
ಬಟ್ಟೆ ಕೊಡು.
ನಾನೇ ಹೇಳ್ತೀನಿ ಬಿಡು. ಮ್ಯಾಮ್ ನಮ್ಮ ಅಣ್ಣ ಬರ್ಕೊಟ್ಟ ಮ್ಯಾಮ್ ಇಷ್ಟು ಅಂತ.
ಓಕೆ ಬರಿ ಬರಿ ಬರಿ. ಈಗ ದೋಸೆ ಮಾಡ್ಕೋತಾ ಇದ್ದೀನಿ. ಸೊ ಬೆಳಗಿನ ಟಿಫನ್ಗೆ
ದೋಸೆಗೆ
ದೋಸೆಗೆ ಸಾಂಬಾರು,
ಏನು ಸಾಂಬಾರು?
ಚಿಕನ್ ಸಾರು.
ಚಿಕನ್ ಸಾರು.
ನೋಡಿ ಎಷ್ಟು ಚೆನ್ನಾಗಿ ಬಂತು ದೋಸೆ. ನಮ್ಮ ಮನೇಲಿ ದೋಸೆ ಮಾತ್ರ ಸಖತ್ತಾಗಿ ಬರುತ್ತೆ. ಇದು ಅದು ಈ ಇದರಲ್ಲಿ ಅಂಚು ಅಂಚಲ್ಲಿ
ದೋಸೆ
ಹ್ಮ್ ಇಷ್ಟು ಚೆನ್ನಾಗಿ ಬರುತ್ತಲ್ಲ ದೋಸೆ. ಓಕೆ, ಇವಾಗ ಇದನ್ನು ತಿಂದು ನಮ್ಮ ಮನೆ ಹತ್ರ ಹೋಗ್ಬೇಕು. ಅಲ್ಲಿ ಹೋಗಿ ಸಿಗ್ತೀವಿ ನಾನು ಅರ್ಜುನ. ಏಯ್
ನಮ್ಮ ಅಜ್ಜಿ ಜೊತೆ ನಾನು ಆಟ ಆಡ್ತಾ ಇದ್ದೀನಿ. ನಮ್ಮ ಅಜ್ಜಿ ಜೊತೆ. ಯಾರ ಅಜ್ಜಿ ನೋಡಿ,
ವರ್ಷಜ್ಜಿ,
ವರ್ಷ ಅಜ್ಜಿ, ವರ್ಷ ಅಜ್ಜಿ, ವರ್ಷ ಅಜ್ಜಿ,
ಅಯ್ಯ ಅಜ್ಜು ವರ್ಷಜ್ಜಿ,
ಕಾಲ್ ತೆಗಿಯೋ ಅರ್ಜುನ್, ಕಾಲ್ ತೆಗಿಯೋ.
ವರ್ಷ ಅಜ್ಜಿ, ವರ್ಷ
ಅವ್ಳ ಬಟ್ಟೆ ಮೇಲ್ ಬರುತ್ತೆ, ಕಾಲ್ ತೆಗಿಯೋ.
ವರ್ಷಜ್ಜಿ, ವರ್ಷಜ್ಜಿ.
ಏಯ್ ಬಿಡು,
ಅಯ್ಯ ಎರಡು ಸುಮ್ಮನೆ ಇಲ್ಲ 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 ಇರ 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 ಈಗ ತರ್ಸು ವರ್ಷಜ್ಜಿ ತರ್ಸು. ಏ ವರ್ಷಜ್ಜಿ,
ಮ್ಯಾಜಿಕ್ ಅಜ್ಜಿ ಅವಳು.
ವರ್ಷಜ್ಜಿ ನನಗೆ ಸಂಡಿಗೆ ಮಾಡ್ಕೊಡಜ್ಜಿ. ಹೋಜಿ ಬೇಗ ಹೋಗಜ್ಜಿ, ಹೋಗಜ್ಜಿ.
ಜರೆ ಜಾಜಿ ಪಹನ್.
ಅಜ್ಜಿ ಅಜ್ಜಿ ಮ್ಯಾಜಿಕ್ ಅಜ್ಜಿ. ಆ ಸ್ಪೆಕ್ಸಿಗೂ ಆ ಸ್ಪೆಕ್ಸಿಗೂ
ನೋಡು ಇಲ್ಲಿ ನೋಡ್ಬಿಟ್ಟು ಹೇಳು.
ಆಗಲ್ಲ, ಅವಳನ್ನ ಸುಸ್ತಾಗ್ಬಿಡ್ತು.
ಅವಳನ್ನ ಎಳೆದ್ಬಿಟ್ಟು ಸುಸ್ತಾಗೋಯ್ತಲ್ಲ ಇವನಿಗೆ.
ಅವಳನ್ನ ಹಿಡ್ದಕ್ಕಾಗದೆ ಸುಸ್ತಾಗ್ಬಿಡ್ತು ನನಗೆ.
ಫಿಲಮಲ್ಲಿ ಕಾಣಂಗೆ ಕಾಣಿಸ್ತಾ ಇದೆಯಾ ಫುಲ್ ಸ್ಕ್ರೀನ್.
ಯಾರು ನಾನು ಕ್ಯಾಮ್ರಾ ಪಾಯಿಂಟಲ್ಲಿ ತೆಗಿತವನೆ.
ಏನೇ ವರ್ಷ ಏನೇನು ಹಾಕೊಂಡಿದ್ಯ ತಲೆಗೆ? ಬಾಯ್ಲಿ ಹೇಳು, ಬಾಯ್ಲಿ
ಹೇಳ್ಬಾ ರೆಸಿಪೀಸು ಎಲ್ಲರಿಗೂ ಹೇಳು.
ಅದೆಲ್ಲ ಸೀಕ್ರೆಟ್,
ಬಾರಿ ಇಲ್ಲಿ ಹೇಳು.
ರೆಸಿಪಿ ಸೀಕ್ರೆಟ್ ರೆಸಿಪಿ ಹೇಳೆ ಪಾಪ.
ಅದು ರೆಸಿಪಿ ಅಲ್ಲ, ಹೇರ್ ಕೇರ್.
ನಿಂತರ ಕೂದಲು ನಿಂತರ ಕೂದಲು ಉದುರ್ಸ್ಕೊಂಡಿರೋರು ತುಂಬ ಜನ ಇರ್ತಾರೆ ಪಾಪ, ಅವ್ರಿಗೆ ಹೆಲ್ಪ್ ಆಗುತ್ತೆ.
ಹ್ಞೂ ಹೇಳು. ಏರ್ ಕೇರ್
ಹಾಂ ಹಾಂ ಹೇಳು ಹೇಳು.
ಇದು ದಾಸವಾಳದ ಎಲೆ,
ದಾಸವಾಳದ ಎಳೆ ಅಲ್ಲ ಎಲೆ.
ಎಳೆ ಅಲ್ಲ ಅದು ಎಲೆ. ಹಾಂ ಆಮೇಲೆ
ಆಮೇಲೆ
ಆಮೇಲೆ ಅಲೋವೆರಾ, ಈರುಳ್ಳಿ
ಹ್ಞೂ
ಆಲಿಯೋವೆರಾ. ಹಾಂ ಆಮೇಲೆ ಆಲಿಯೋವೆರಾ
ಅಷ್ಟೇ. ಈರುಳ್ಳಿ,
ಹಾಂ ಈರುಳ್ಳಿ ಅಲ್ಲ ಈರುಳ್ಳಿ.
ಈರುಳ್ಳಿ
ಆನಿಯನ್ ಇಲ್ಲ, ಆನಿಯನ್, ಈರುಳ್ಳಿ,
ಈರುಳ್ಳಿ ಏನು? ಏಯ್ ಈರುಳ್ಳಿ ಅನ್ನೋ ಈರುಳ್ಳಿ ಹೇಳೆ.
ತೊದ್ಲಿ ಅವಳು
ಈರುಳ್ಳಿ,
ಈರುಳ್ಳಿ ಈರುಳ್ಳಿ.
ಈರುಳ್ಳಿ, ಹಾ
ಹಾ
ಹೇಳ್ತಾಳೆ, ಡ್ರಾಮಾ ಮಾಡ್ತಾಳೆ ಅಷ್ಟೇ ಅವಳು ಒಂದೊಂದ್ಸತಿ.
ಆನಿಯನ್ ಅಷ್ಟೇ.
ಹ್ಮ್ ಅಷ್ಟೇನಾ? ಹಾಕಿ ರುಬ್ಬೋದು,
ಹ್ಮ್
ಅವಳ ಕೈಯಲ್ಲಿ
ರುಬ್ಬಿಟ್ಟು
ಅಕ್ಕಿ ರುಬ್ಕೊಂಡು ಹಚ್ಕೊಳ್ಳೋದು.
ಹಂಗೆ.
ಅಕ್ಕಿ
ಆಮೇಲೆ ಸ್ನಾನ ಮಾಡ್ಬೇಕಾ ಶಾಂಪು ಹಾಕೊಂಡ್ ಮಾಡ್ಬೇಕು, ಇಲ್ಲ ಗಬ್ಬು ವಾಸನೆ ಹೊಡಿತದ. ಆಮೇಲೆ ಈರುಳ್ಳಿ ಈರುಳ್ಳಿ ಬೇರೆ
ಹಾ
ಹೌದಾ, ಗಬ್ಬು ವಾಸನೆ ಹೊಡೆಯುತ್ತೇನೆ.
ಹಾಕಿರ್ತೀರಲ್ಲ ಈರುಳ್ಳಿ.
ಹಾ ಹ್ಞೂ ನೋಡು, ವಾಸನೆ ನೋಡು.
ಮತ್ತೆ
ದಾಸವಾಳದ್ದು ಹೂವ ಅದು ಸ್ಮೆಲ್ಲು ಬರುತ್ತೆ,
ಹ್ಮ್
ದಾಸವಾಳದು ಎಲೆ ಹಾಕಿರೋದು, ಹೂವು ಅಲ್ಲ ಅಲ್ಲ.
ಆದ್ರೂ ಹೂವದ ಸ್ಮೆಲ್ಲೇ ಸ್ಮೆಲ್ ಬರುತ್ತೆ.
ಓಕೆ, ನೀವು ನೋಡಿ ಹಾಕಿ ಟ್ರೈ ಮಾಡಿ ಒಂದ್ಸತಿ ಕೂದಲು ಬಂದ್ರು ಬರ್ಬೋದು, ಮಿರಾಕಲ್.
ಓ ಉದ್ರಿದ್ರು ಉದ್ರಬೋದು, ಹೇಳಕ್ಕಾಗಲ್ಲ.
ಓಕೆ, ಹೋಗೋಣ ಸೈಟ್ ಹತ್ರ.
ಮಿರಾಕಲ್ ರೆಡಿ ಹೋಗ ಬಾ ಯಾಕೋ.
ನಡಿ ಮನೆ ಹತ್ರ ಹೋಗೋಣ.
ಓಕೆ, ಈಗ ನಾವು ಲೊಕೇಶನ್ ಶಿಫ್ಟ್ ಮಾಡ್ಕೊಂಡ್ ಬಂದಿದ್ದೀವಿ. ಈ ಲೊಕೇಶನ್ ಎಲ್ಲ ನೀವು ನಿಮ್ಮೆಲ್ರಿಗೂ ಆಲ್ರೆಡಿ ಪರಿಚಯ ಆಗ್ಬಿಟ್ಟಿರುತ್ತೆ. ಎಸ್ ತೋರ್ಸ, ನಮ್ಮ ಮನೆ
ನಮ್ಮ ಮನೆ ಸ್ವಂತ ಮನೆ ಇದ್ದರೆ ಹೀಗೆ ಇರಬೇಕು.
ಇದ್ದರೆ ಹೀಗೆ ಇರಬೇಕು.
ಅದು ಇನ್ನೂ ಟೈಮ್ ಇದೆ ಆಡೋಕ್ಕೆ.
ಹಾಂ ಹೌದು. ಸೊ ಹಾಂ ತುಂಬ ಜನ ಕೇಳ್ತಿದ್ದೀರಾ ಮನೆ ಕೆಲಸ ಯಾವಾಗಾಗುತ್ತೆ, ಮನೆ ಕೆಲಸ ಯಾವಾಗಾಗುತ್ತೆ ಅಂತೆಲ್ಲ.
ಸೊ ನಮಗೂ ಗೊತ್ತಿಲ್ಲ, ನಡೀತಾ ಇದೆ ಕೆಲಸ. ಸೊ ಆದಷ್ಟು ಬೇಗ ಅಂದರೆ ಅಂದರೆ ಜಾನ್ ಎಂಡು, ಈಗ ಧನುರ್ಮಾಸ ಎಲ್ಲ ಬಂದ್ಬಿಡುತ್ತಲ್ಲ, ಸೊ ಏನು ಮಾಡೋಕ್ಕಾಗಲ್ಲ.
ಒಟ್ಟಿನಲ್ಲಿ ಫೆಬ್ರವರಿ ಜಾನ್ ಎಂಡು, ಅದೇ ಫೆಬ್ರವರಿ ಹಂಗಾಗುತ್ತೆ.
ಇನ್ನೂ ಕೆಲಸ ಇದೆ ನಮ್ಮದು. ಜಾನ್ ಅಂತ ಇದು ಏನಾದರೂ ಫೆಬ್ರವರಿ ಅಂತ ಹೇಳವ್ರೆ, ಫೆಬ್ರವರಿ ಫಸ್ಟ್ ವೀಕ್ ಅಂತ.
ಹೌದು. ಸೊ ಏನಂದರೆ ಅವ್ರಿಗೂ ನಾವು ಕೆಲಸ ಮಾಡೋದಕ್ಕೆ ಬಿಟ್ಬಿಟ್ಟಿದ್ದೀವಿ. ಸೊ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರೆ ಪಾಪ ಅವರು ಏನು ಮಾಡೋಕ್ಕಾಗಲ್ಲ.
ಹಾಂ, ಏನು ಮಾಡೋಕ್ಕಾಗಲ್ಲ.
ನಿಧಾನಕ್ಕೆ ಈಗ ಮನೆ ಕನ್ಸಿನ ಮನೆ ನಾವು ಬರ್ತಿದ್ದೀವಿ ಅಂತ ಅಂದರೆ ನಮ್ಗೆ ಹಿಂಗೆ ಒಂದು ಇರಬೇಕು ಅಂತ ಅವ್ರಿಗೆ ನಾವು ಪ್ಲ್ಯಾನ್ ಹೇಳಿದಾಗ ಸೊ ಅವರು ನಾವು ವೆಯ್ಟ್ ಮಾಡಬೇಕಾಗುತ್ತೆ.
ಹ್ಞೂ
ಕೆಲವು ಟೈಮಲ್ಲಿ ಅವ್ರದ್ದು ಪಾಪ ಅವ್ರಿಗೆ ಬೇರೆ ಏನೇನೋ ಕೆಲಸಗಳಿರುತ್ತೆ. ಸೊ ಆದ್ದರಿಂದ ಆದ್ರೂ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕೆಲಸ ಮಾಡ್ತಿದ್ದಾರೆ ಪಾಪ ಇವರು.
ಹ್ಞೂ
ಏನಂದರೆ ಕೆಲವು ಟೈಮಲ್ಲಿ ಈಗ ಗೊತ್ತಲ್ಲ, ಸೊ ಕೆಲವು ಟೈಮಲ್ಲಿ ನಮಗೆ ಲೋನು ಒಂದಷ್ಟಷ್ಟು ಬರ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಲೇಟ್ ಲೋನ್ ಬರೋದು ಲೇಟ್ ಆದ್ರೂ ಪಾಪ ಇವ್ರು ಲೇಟ್ ಮಾಡ್ತಿಲ್ಲ, ನಮಗೆ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತೀರಾ ಮಾಡ್ತಾ ಹೋಗ್ತಿರ್ತಾರೆ.
ಹಾಂ ಹೌದು, ನಮ್ಮ ಬಿಲ್ಡರ್ ಇದ್ದಾರಲ್ಲ, ಸೊ ಅವರು ಒಂದು ಒಂದು ಸತಿ ನಾನು ನಿಮಗೆ ಅವ್ರ ಹತ್ರ ಪೂರ್ತಿ ನೀಟಾಗಿ ಮಾತಾಡ್ಸಿಸ್ತೀನಿ, ಏನು ಎತ್ತ ಅಂದ್ಬಿಟ್ಟು.
ಹೌದು
ನಿಜವಾಗ್ಲೂ ನೀವು ಯಾರಾದರೂ ಮನೆ ಕಟ್ಟೋರು, ಸೊ ತುಂಬ ಏನಾದರೂ ಕಷ್ಟದಲ್ಲಿ ಕಟ್ತೀನಿ ಅಂತ ಅನ್ನೋರು ನಮ್ಮ ಬಿಲ್ಡರ್ ಹತ್ರ ಮಾತಾಡಿ ಮಾತಾಡಿಸಿ ಕಟ್ಟಿ.
ನಿಜವಾಗ್ಲೂ ಹೌದು, ನಾವು ಮಾತಾಡಿಸ್ತೀವಿ. ಸೊ
ನಿಜವಾಗ್ಲೂ ನಿಮ್ಮ ನಿಮ್ಗೇನಿದೆ ಅದು ಮನೆ ಕಟ್ಟೋ ರೇಟ್ ಏನಿದೆ ಅದಕ್ಕಿಂತ ಕಡಿಮೆಯಲ್ಲಿ ಮಾಡಿಸ್ಕೊಡೋ ಜವಾಬ್ದಾರಿ ನಮ್ಮದು.
ನಮ್ಮದು ಸೊ ಹಂಗನ್ಬಿಟ್ಟು ಎರಡು ಲಕ್ಷ ಮೂರು ಲಕ್ಷ ಅನ್ಬೇಡಿ.
ಕಡಿಮೆ ಮಾ ನಿಜ ಮಾಡಿಕೊಡ್ತಾರೆ. ಹಾಂ ಅಲ್ಲ,
ಏನು ಅದೇ ಏನಂದರೆ ಆಗುತ್ತೆ, ಕೆಲಸ ಆಗ್ತಿದೆ. ಸೊ ಸ್ವಲ್ಪ ಏನಂದರೆ ನೀಟಾಗಿ ಮಾಡ್ತಾರೆ ಅವರು. ಅರ್ಜೆಂಟ್ ಅರ್ಜೆಂಟ್ ನಾವೇನಾರು ಅರ್ಜೆಂಟ್ ಮಾಡಿದ್ರೆ ಸೊ ಹೆಂಗ್ ಬೇಕು ಹಂಗೆ ಮಾಡ್ಕೊಳ್ರಿ ಅಂದ್ಬಿಟ್ಟು ಹಂಗ ಹಂಗಂದ್ರೆ ಹಂಗೆ ಮಾಡ್ತಾರೆ.
ಹ್ಞೂ ಹೆಂಗಂದ್ರೆ ಹಂಗೆ ಮಾಡ್ತಾರೆ.
ಸೊ ಅದರಿಂದ ನಮಗೆ ಸೊ
ಸೊ ಮೇಲ್ಗಡೆ ಸೆಂಟ್ರಿಂಗ್ ಆಗ್ತಿದೆ ಇವಾಗ,
ಹೌದು ಈಗ ಫೈನಲ್
ಮೇಲ್ಗಡೆ ಸೆಂಟ್ರಿಂಗು. ಇದು ಯಾವಾಗ ನೆಕ್ಸ್ಟು ಈ ಈ ವೀಕಲ್ಲೇ ಮೋಲ್ಡು ಸ್ಯಾಟರ್ಡೇನೋ ಸಂಡೇನೋ ಅದೊಂದು ಕನ್ಫ್ಯೂಷನ್ ಇದೆ, ನೋಡಬೇಕು ಯಾವಾಗ ಏನು ಅಂದ್ಬಿಟ್ಟು ಇವತ್ತು ತಿಳ್ಕೊತೀವಿ. ತಿಳ್ಕೊಂಡು ಹಾಂ,
first second third mould. ಸೊ ಈಗ ಆಲ್ರೆಡಿ ಎರಡು ಮೋಲ್ಡ್ ನೋಡಿದ್ದೀರಾ.
ಇದು ಲಾಸ್ಟ್ ಮೋಲ್ಡ್, ಇದು
ಸೊ ಲಾಸ್ಟ್ ಮೋಲ್ಡ್ ಇದು. ಸೊ ಇದಾದಮೇಲೆ ಟೆರೆಸ್ ಮೇಲೆ ಒಂದು ರೂಮ್ ಬರುತ್ತೆ, ಅಂದರೆ ಇದು ಟ್ಯಾಂಕು, ಟ್ಯಾಂಕರ್ ರೂಮು.
ಟ್ಯಾಂಕ್. ಹ್ಞೂ ಅದೇ ನಾರ್ಮಲ್ ಬಿಡೋದು.
ಅದೇ ಅದು ನಾರ್ಮಲ್. ಹೌದು, ಮತ್ತೆ ಇಬ್ಬರು ದಪ್ಪ ಆಗ್ಬಿಟ್ಟಿದ್ದೀವಿ.
ಹ್ಞೂ
ಸೊ ಮತ್ತೆ ವೆಯ್ಟ್ ಲಾಸ್ ಮಾಡಿ ಇದೆಲ್ಲ ಮಾಡಬೇಕು. ಸೊ ಇಲ್ಲಿನ ಕೆಲಸದಿಂದ ನಾವೇನು ಬೇರೆ ಕಾನ್ಸಂಟ್ರೇಟ್ ಮಾಡ್ತಿಲ್ಲ.
ಅದೆಲ್ಲ ಹೇಳ್ತೀವಿ, ಇನ್ನೂ ಟೈಮ್ ಇದೆ ಹೇಳೋದಕ್ಕೆ, ಎಷ್ಟು ಖರ್ಚಾಗಿದೆ ಏನು ಅಂದ್ಬಿಟ್ಟು ಹೇಳೋದಕ್ಕೆ ಇನ್ನೂ ಟೈಮ್ ಇದೆ.
ಹ್ಞೂ
ಈ ಮನೇಲೇ ಬಂದು ವ್ಲಾಗ್ ಮಾಡ್ತೀವಿ ಅದು.
ಇನ್ನೂ ಹಾಂ ಆಮೇಲೆ ಏನಂದರೆ ಏನು ಕೇಳ್ತಿಲ್ಲ ಅಂತ ಅಂದರೆ ಇನ್ನೂ ಖರ್ಚು ಆಗ್ತಾನೆ ಇದೆ. ನಾವು ಎಷ್ಟು ಅಂತ ಹೇಳೋಕ್ಕಾಗುತ್ತೆ ಕರೆಕ್ಟಾಗಿ?
ಹ್ಞೂ ಕರೆಕ್ಟಾಗಿ ಈಗಲೇ ಹೇಳಿ ಏನು ಹೇಳೋಕ್ಕಾಗಲ್ಲ.
ಸೊ ಈಗ ಹಾಂ ಹೇಳೋಕ್ಕಾಗಲ್ಲ. ಮನೆಯೆಲ್ಲ ಆದಮೇಲೆ
ಸೊ ಅದೆಲ್ಲ ಆದಮೇಲೆ ಹೇಳ್ತೀವಿ. ಓಕೆ, ಇವಾಗ ನಾವು ಇಲ್ಲಿ ಬಂದಿದ್ದೀವಿ, ಮೇಲ್ಗಡೆ ಹೋಗಿ ಮನೆಯೆಲ್ಲ ನೋಡಿ ಆದಮೇಲೆ ಸಿಗ್ತೀವಿ ನಾವು ನಿಮಗೆ.
ಹೇಳಬಹುದು. ಒಂದ್ಸತಿ ನೋಡ್ಕೊಂಬಿಡಿ
ಓಕೆ, ಇವಾಗ ಅರ್ಜುನ್ ಆಚೆ ಹೋಗಿದ್ದ, ನಮ್ಮ ಡ್ಯಾಡಿ ಮತ್ತು ಅರ್ಜುನ್.
ಎರಡು ಕ್ರೇಟ್ ಮೊಟ್ಟೆ ತಗೊಂಡು ಬಂದ್ವಿ.
ಹ್ಞೂ ಅದ್ರ ಜೊತೆ
ಅದ್ರ ಜೊತೆ ಇದು ಮೊಟ್ಟೆನೆ. ಇದೇನಂದ್ರೆ ಸೊ ಅವ್ರ ಗಾಡೀಲಿ ತರ್ಬೇಕಾದ್ರೆ ಅದು ಡ್ಯಾಮೇಜ್ ಆಗುತ್ತಲ್ಲ, ಸೊ ಆ ಎಗ್ ಅವರು ಪಾಪ ನಮಗೆ ಅಂತ ಕೊಡ್ತಾರೆ ಅವರು ಫ್ರೀಯಾಗಿ.
ಡ್ಯಾಮೇಜ್ ಆಗಿರುತ್ತೆ, ಫ್ರೀಯಾಗಿ ಕೊಟ್ಟರು.
ಏನಿಲ್ಲ, ಈಗ ಸಾಂಬಾರು ಮಾಡ್ತೈತೆ ಅಮ್ಮ, ಸಾಂಬಾರೊಳಗೆ ಹಾಕ್ಬಿಡುತ್ತೆ ಪಡಕ್ ಪಡಕ್ ಅನ್ನೋದು.
ಹ್ಞೂ ಲಟ್ ಅಂತ ಹೊಡ್ಕೊ ಹೇಳ್ತೀನಿ ಬಾಯಿಗೆ.
ಆ ಚೂ
ಏನಮ್ಮ ಸಾಂಬಾರು?
ಮೊಟ್ಟೆ ಸಾರು.
ಮೊಟ್ಟೆ ಸಾರು. ಸರಿ, ಏನು ಮಗನೇ ಸಾಂಬಾರು?
ಮಗಡಿ ಏನ್ ತಂದ್ರೂ ಮೂಸ್ ನೋಡ್ಬೇಕಪ್ಪ ಮಗು, ಏನ್ ತಂದ್ರು ತೋರ್ಸ್ಬೇಕು ಮಗುಗೆ.
ಹ್ಞೂ ಹೌದಾ ಮಗನೇ? ಓ ಆಯಿತು ಬಿಡು ಮಗನೇ, ಬಿಡು.
ಓಹೋ, ಲೈಟ್ ಬಿಡ್ಬೇಡಪ್ಪ, ಆಯ್ತು ಬಿಡು.
ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದೊಳ್ಳೆ ವ್ಲಾಗಲ್ಲಿ ಮತ್ತೆ ಸಿಗ್ತೀವಿ. ಅಲ್ಲಿವರೆಗೂ bye bye, take care, love you all.